ಗ್ರಾಮದ ವಾಸುದೇವ ಸುರಕೋಡ ಅಂತ. ಈರುಳ್ಳಿಯನ್ನು ಇವತ್ತು ಮಾರ್ಕೆಟಿಗೆ ತಂದಿದ್ದೇವೆ. ಆದರೆ ನಮ್ಮ ಉಳ್ಳಾಗಡ್ಡಿ ರೇಟ್ ಇವತ್ತು ಭಾಳ ಕುಸ್ತೈತಿ. ಯಾಕಂದ್ರೆ ಒಂದು ಪಿಸಿ ಉಳ್ಳಾಗಡ್ಡಿ ತಯಾರಾಗ್ಬೇಕಾರೆ 500ರಿಂದ 600 ರೂಪಾಯಿ ಖರ್ಚೈತಿ. ಬರೀ ಇದು ಹೆಚ್ಚಿ ಆಮೇಲೆ ಇದನ್ನು ಮಾರ್ಕೆಟಿಗೆ ಕಳ್ಸೋದಷ್ಟೆ, ಮತ್ತು ಬೀಜೋಪಚಾರ, ಅದಕ್ಕೆ ಎಣ್ಣೆ ಔಷಧ ಅದಂತ ಇರ್ತೈತಿ. ಆದ್ರೆ ಇದು ಬೆಂಬಲ ಬೆಲೆ ಅಂತೇಳಿ ಗೌರ್ಮೆಂಟ್ ಕೇಂದ್ರ ಸರ್ಕಾರ ಗುರುತಿಸಿ ಇದನ್ನು ಉತ್ತಮ ರೇಟಿಗೆ ಒಂದು 2500ರಿಂದ 4000 ಮಟ್ಟ ಮಾರುವಂಗೆ ಒಂದು ಬೆಂಬಲ ಬೆಲೆ ಕೊಡಬೇಕು. ಇಲ್ಲ ಅಂದ್ರೆ ರೈತರಿಗೆ ಭಾಳ ನುಕ್ಸಾನ್ ಆಕತಿ. ಏನಂದ್ರೆ ಈಗ ಅದು ನಮ್ಮ ಉಳ್ಳಾಗಡ್ಡಿ ಬೆಳೆದಿರ್ತೈತಲ್ಲ, ಇಲ್ಲಿ ಮಾರ್ಕೆಟಿಗೆ ತರ್ತೇವೆ, ಬೆಂಬಲ ಬೆಲೆ ಕೊಟ್ಟೇವಿ, ಕೊಟ್ಟರೆ ಒಂದು ಉತ್ತಮವಾದ ನಮಗೆ ಫಸಲು ಬಂದಿದ್ದಕ್ಕೂ ಇದಾಕತಿ. ಈಗ ಎಕರೆಗೆ 100 120ರಿಂದ ಇದಾಕತಿ. ಮತ್ತು ಮಳೆ ಆಗೈತ್ರಿ, ಈಗ ಮಳೆ ಆಗಿದ್ರಿಂತ ಗಡ್ಡಿ ಎಲ್ಲ ವೇಸ್ಟ್ ಆಗೋ ಚಾನ್ಸಸ್ ಭಾಳ ಐತಿ. ಅದ್ರ ಸಂಬಂಧ ಆಗೇ ಹೋಗೈತ್ರಿ, ಮಳೆ ಆಗಿ ಇದಾಗೈತಿ.
ಆಗೇ ಹೋಗೈತೆ.
ಅಂಥದ್ರಾಗ ನಾವು ಇದನ್ನ ಮಾಡ್ಕೊಂಡು ತೊಗೊಂಬಂದಿರ್ತೇವೆ. ಮತ್ತು ಅದ್ರಾಗ ಇವರು ಇದನ್ನ ಮಾಡ್ತಾರೆ, ಒಂದು ಎಕರೆಗೆ 100 120 ಪಿಸಿ ಬರುವಂಥದ್ದು ಈಗ ಡ್ಯಾಮೇಜ್ ತೆಗೆದು ಎಲ್ಲ ಒಂದು 80 60 ಪಿಸಿ ಬರ್ತಾವೆ. ಅದ್ರಾಗ ಮಾರ್ಕೆಟ್ನಾಗ ಬೆಲೆ ಇಲ್ಲ ಅಂದ್ರೆ ಮುಂದೆ ಏನಾಗಿಬಿಡ್ತೈತಿ, 20,000 ಎಕರೆಗೆ 20ರಿಂದ 25,000 ರೂಪಾಯಿ ಖರ್ಚು ಬರ್ತೈತಿ.
ಒಂದ್ ಎಕರೆಗೆ 20,000 ಖರ್ಚು ಮಾಡಿ.
ಅದರಿಂದ ಇದಕ್ಕೆ ಉತ್ತಮವಾದ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಉತ್ತಮ ಬೆಂಬಲ ಬೆಲೆ ಕೊಡಬೇಕು. ಕೊಟ್ಟು ಇದನ್ನು ಖರೀದಿ ಮಾಡಿದ್ರೆ ಒಂದು ಸ್ವಲ್ಪ ರೈತರು ಉಳಿತಾರೆ. ಈಗ ಹೆಂಗೆ 5 ಪೀಕಿಗೆ ಕೇಂದ್ರ ಸರ್ಕಾರ ಮಾಡಿದ್ರಲ್ಲ, ಹಂಗೆ ರಾಜ್ಯ ಸರ್ಕಾರನೂ ಇದ್ರ ಕಡೆಗೆ ನೋಡವಲ್ದು ಉಳ್ಳಾಗಡ್ಡಿ. ಅದಕ್ಕೆ ಉಳ್ಳಾಗಡ್ಡಿಗೆ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಇಲ್ಲ ರೈತರು ಈ ಸಲ ಏನು ಉಳಿದಿಲ್ಲ, ಹೆಸರೂ ಬಾದಾಗೈತಿ. ಈ ಉಳ್ಳಾಗಡ್ಡಿ ನೆಚ್ಕೊಂಡಿದ್ರು, ಉಳ್ಳಾಗಡ್ಡಿ ಫಸಲು ಚಲೋ ಬಂದೈತಿ, ಆದ್ರೆ ರೇಟ್ ಇಲ್ಲ. ರೇಟ್ ಉತ್ತಮವಾಗಿ ಮಾಡಿಸ್ಕೊಟ್ರೆ ಒಂದಿಟ್ಟು ಗೌರ್ಮೆಂಟಿಗೆ ಇದಾಕತಿ. ಇಲ್ಲಿ ಮಾರಾಟಗಾರರ ಅಂಗಡಿಯವರು ಮಾರ್ಬೇಕನ್ನೋ ಇದೈತಿ. ಎಕ್ಸ್ಪೋರ್ಟ್ ನಮಗೆ ಕೊಟ್ರ ಅಂತ ಹೇಳ್ತಾರೆ, ಅಂಗಡಿಯವ್ರದ್ದು ಏನು ತೊಂದರೆ ಇಲ್ಲ. ಎಕ್ಸ್ಪೋರ್ಟ್ ಅವರು ತಗೋದಲ್ರಿ,
ಖರೀದಿ ತಗೊಳವ್ರ ತಗೊಳೋದಿಲ್ಲ, ಖರೀದಿ ತಗೊಳವ್ರ.
ಎಕ್ಸ್ಪೋರ್ಟು ಪಾಸ್ಪೋರ್ಟ್ ಕೊಟ್ಟಾವ ಅಂತ ಹೇಳ್ತಾರೆ. ಆದ್ರೆ ಅವರು ಪಾಸ್ಪೋರ್ಟ್ನವ್ರು ಏನಂತಾರೆ, ಅವರು ಖರೀದಿಗಾರರು ಏನದಾರಲ್ಲ, ಇವ್ರು ಅಂಗಡಿಯವ್ರಿಗೆ ಬೆಂಬಲ ಮಾಡುವಲ್ರು. ಬೆಂಬಲ ಬೆಲೆ ಬೇರೆ ರಾಜ್ಯದಾಗ ಪಂಜಾಬ್ದಾಗ ಹೋಗೈತಿ, ಮಹಾರಾಷ್ಟ್ರದಾಗ ಹೋಗೈತಿ. ಗಡ್ಡಿ ಶಾರ್ಟೇಜ್ ಐತಿ, ಆದರೂ ನಮ್ಗೆ ಗಡ್ಡಿ ಉತ್ತಮವಾಗಿ ಬಂದೈತಿ, ರೇಟ್ ಇಲ್ಲ. ಯಾಕಂದ್ರೆ ಅವ್ರ ಅಂಗಡಿಯವ್ರ ಏನು ಮಾಡ್ಬೇಕು, ಮಾರಾಟಗಾರರು ತಗೋರ ಇಲ್ಲ ಅಂದ್ರೆ ಏನು ಮಾಡ್ಬೇಕು? ಅದಕ್ಕೊಂದು ಗೌರ್ಮೆಂಟ್ ಇದಕ್ಕೆ ಸರಿಯಾದ ಪರಿಹಾರ ತೊಗೊಂಡು ನಮ್ಮ ಉಳ್ಳಾಗಡ್ಡಿ ಮುಂದೆ ಹೋಗುವಂಗೆ ನೋಡ್ಕೋಬೇಕು. ಅಂದ್ರೆ ನಮಗೊಂದು ಉತ್ತಮವಾದ ಫಲಿತಾಂಶ ಸಿಕ್ತಂದ್ರೆ ಇದಕ್ಕೆ ನಾವು ಮುಂದೆ ಬೆಳ್ಯಾಕೂ ರೈತರಿಗೆ ಹರ್ಷ ಆಕತಿ, ಇಲ್ಲ ಭಾಳ ನುಕ್ಸಾನ್ ಆಕತಿ.